ninadena ಪ್ರೀತಿಯ ಹೊಸ ಅಧ್ಯಾಯ ಮುಂದಿನ ಸಂಚಿಕೆಯಲ್ಲಿ ನವರಾತ್ರಿ ಹತ್ರ ಬಂದರೆ ನಮ್ಮ ವೇದ ಮುಖ ನೋಡೋಕ್ಕಾಗಲ್ಲ ಕಣ್ರಿ ನನಗೆ ಅಂತ ಉಮಾ ಅವರು ಅವರ ಗಂಡನಿಗೆ ಹೇಳ್ತಾರೆ. ಊರಲ್ಲಿ ನಡೆಯುತ್ತಿರುವ ಸಂಭ್ರಮವನ್ನು ನೋಡದೆ ಆ ಮಗು ಒದ್ದಾಡ್ತಾ ಇದೆ ಅಂತ ಉಮಾ ಅವರು ಅವರ ಗಂಡನಿಗೆ ನೊಂದುಕೊಂಡು ಹೇಳ್ತಾ ಇರ್ತಾರೆ. ಇಂತಹ ಸಂಭ್ರಮ ಆ ದೇವಕಿ ಮನೆಯಲ್ಲೇ ತಂದು ಕೂರಿಸಿದಾಳಲ್ಲ, ಅದನ್ನು ಕೇಳಿಸ್ಕೊಂಡು ಅವ್ರ ಯಜಮಾನರು ಹೇಳ್ತಾರೆ, ನಮ್ಮನೇಲಿ ಸೂತ್ಕ ಅಂತ ಊರಿನಲ್ಲಿ ಸಂಭ್ರಮ ಪಡೋಕೆ ಹೋಗಬೇಡಿ ಅಂತ ಹೇಳೋಕ್ಕಾಗಲ್ವಲ್ಲ ಅಂತ ಹೇಳ್ತಾರೆ ವೇದ ಅವರ ತಂದೆಯವರು. ವೇದ ಮರ್ತಿರ್ಬೋದು, ಮಾತಾಡಿ ಇದನ್ನೆಲ್ಲ ನೆನಪಿಸ್ಬೇಡ ಅಂತ ಹೇಳ್ತಾರೆ ಉಮಾಗೆ. ಮಾತಾಡಿ ಅವಳು ನೆನಪು ಮಾಡ್ಕೊಳ್ಳೋದು ಏನು ಉಳಿದಿದೆ ಹೇಳಿ ಅಂತ ಉಮಾ ಅವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ninadena ಪ್ರೀತಿಯ ಹೊಸ ಅಧ್ಯಾಯ ಮುಂದಿನ ಸಂಚಿಕೆ.